ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೇಡಮ್, ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಯಾರು ಮೇಡಮ್? ಯಾರು ಮೇಡಮ್ ಹೀರೋಯಿನ್? ಹೀರೋಯಿನ್ ಯಾರು? ಹೀರೋಯಿನ್ ಯಾರು? ಯಪ್ಪ ಯಪ್ಪ ದೇವರೇ, ಒಂದು ಬಿಗ್ ಬಜೆಟಿನ ಮೂವಿಗೂ ಕೂಡ ಇಷ್ಟು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಒಂದು ಬಿಗ್ ಬಜೆಟ್ ಮೂವಿಗೂ ಕೂಡ ಈ ಥರ ಒಂದು ಕ್ಯೂರಿಯಾಸಿಟಿ, ಈ ಥರ ಟ್ರೆಂಡು, ಯಪ್ಪ ಯಪ್ಪ, ಒಂದು ಸೀರಿಯಲ್ಲು ಈ ಥರ ಟ್ರೆಂಡ್ ಆಗ್ತಾ ಇದೆ ಅಂದರೆ ಇದೇ ನನ್ನ ಲೈಫಲ್ಲಿ ಫಸ್ಟ್ ನೋಡಿದ್ದು ನಾನು. ಒಂದು ಸೀರಿಯಲ್ ಪ್ರೋಮೋ ಮಿಲಿಯನ್ ಗಟ್ಟಲೆ ಹೋಗ್ತಾ ಇದೆ, ಮಿಲಿಯನ್ ಗಟ್ಟಲೆ ವಿಡಿಯೋಸು. ಬರೀ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸ್ನೇಹಿತರೆ, ಆಯಿತಾ, ಐನೂರು ವಿಡಿಯೋಗಳು ಆ ಪ್ರೋಮೋ ಬಂದು ಇಲ್ಲಿ ತನಕ ಆಯಿತಾ, ಐನೂರಲ್ಲ ಎಷ್ಟು ಎಲ್ಲ ಶಾರ್ಟ್ಸು ವಿಡಿಯೋಸು ಎಲ್ಲ ಸೇರಿಸಿ ಅಪ್ರಾಕ್ಸಿಮೇಟ್ ಆಗಿ ಆಯಿತಾ ಒಂದು ಫಾರ್ಟಿ ತೌಸಂಡ್ ವಿಡಿಯೋಸ್ ಅಂತ ಕಾಣುತ್ತೆ. Forty to fifty thousand videos two ಡೇಸಲ್ಲಿ ಆಯಿತಾ. ವಿಡಿಯೋಸು ಶಾರ್ಟ್ಸು ಎಲ್ಲ ಪ್ರೋಮೋ ಬಗ್ಗೆನೇ, ಎಲ್ಲ ಕರ್ಣ ಸೀರಿಯಲ್ ಬಗ್ಗೆನೇ ಆಯಿತಾ. ಶಾರ್ಟ್ಸ್ ಅಂತೂ ಆಯಿತಾ ಒನ್ ಮಿಲಿಯನ್ನು ಆಯಿತಾ, ಐದು ಲಕ್ಷ ವ್ಯೂಸು ಆಯಿತಾ, ನಾಲ್ಕು ಲಕ್ಷ ವ್ಯೂಸು, ಒನ್ ಮಿಲಿಯನ್ ವ್ಯೂಸು ಹೋಗ್ತಾ ಇದೆ. ವಿಡಿಯೋಸು ಕೂಡ ಅದೇ ರೀತಿ. ಅಂದರೆ ಕ್ಯೂರಿಯಾಸಿಟಿ, ಕರ್ಣ ಸೀರಿಯಲ್ ಹೀರೋಯಿನ್ ಯಾರು? ಓಕೆ, ನಮ್ರತಾ ಗೌಡ ಇದ್ದಾರೆ, ಭವ್ಯ ಗೌಡ ಇದ್ದಾರೆ. ಪ್ರೋಮೋ ಬಂತು, ಈಗ ಪ್ರೋಮೋ ನೋಡ್ಬಿಟ್ರು, ಪ್ರೋಮೋದಲ್ಲಿ ಒಂದು ಹಿಂಟ್ ಕೊಟ್ಬಿಟ್ಟಿದ್ದಾರೆ. ಕರ್ಣ ಸೀರಿಯಲಲ್ಲಿ ಒಂದು ಹಿಂಟನ್ನ ಕೊಟ್ಬಿಟ್ಟಿದ್ದಾರೆ. ಅದು ಯಾರಿಗ ಅರ್ಥ ಆಗಿದೆಯೋ ಅರ್ಥ ಆಗಿಲ್ಲೋ ಗೊತ್ತಿಲ್ಲ ನನಗೆ, ಅರ್ಥ ಆಯಿತು ಅರ್ಥ ಆಗಲಿಲ್ಲ, ಒಂದು ಹಿಂಟು ಅಂತೂ ಕೊಟ್ಬಿಟ್ಟಿದ್ದಾರೆ. ಏನಪ್ಪ ಅದು ಹಿಂಟು ಅಂತಂದರೆ, ನೋಡಿ, ಅಕಸ್ಮಾತು ಭವ್ಯ ಗೌಡ ವಿಲನ್ ಆಗಿದ್ದಿದ್ರೆ ಇಂಥ ಒಂದು ಪ್ರೋಮೋನ ರೆಡಿ ಮಾಡ್ತಾನೆ ಇರಲಿಲ್ಲ ಕರ್ಣ ಸೀರಿಯಲ್. ಅರ್ಥ ಮಾಡ್ಕೊಳ್ಳಿ, ಇದೊಂದು ಕ್ವಶನ್ ಮಾರ್ಕ್ ಇದು. ಅಕಸ್ಮಾತ್ ಭವ್ಯ ಗೌಡ ಕರ್ಣ ಸೀರಿಯಲಲ್ಲಿ ಆಯಿತಾ ವಿಲನ್ ಆಗಿದ್ರು ಅಂತಂದರೆ ಇಂಥ ಬ್ಯೂಟಿಫುಲ್ ಪ್ರೋಮೋ ಹಾಕೋರ. ಸುಮಾರು ನಾಲ್ಕು ದಿನದ ಶೂಟಿಂಗ್ ಅದು. ಒಂದು ಪ್ರೋಮೋ ಏನಿದೆ, ಏನು ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರಿಗೆ ಪ್ರೋಮೋ ಹಾಕಿದಾರಲ್ಲ, ನಾಲ್ಕು ದಿನ ಶೂಟಿಂಗ್ ಅದು ಆಯಿತಾ. ಅಪ್ರಾಕ್ಸಿಮೇಟ್ ನಾಲ್ಕು ದಿನ ಶೂಟಿಂಗ್ ಅಂತಂದರೆ ಎಷ್ಟು ಖರ್ಚಾಗಿರ್ಬೋದು ಗೊತ್ತಾ ನಿಮಗೆ? ಯೋಚನೆ ಮಾಡಿ ಎಷ್ಟು ಖರ್ಚಾಗಿರ್ಬೋದು ಒಂದು ಶೂಟಿಂಗ್ ಅಂದರೆ ಆಯಿತಾ. ನೂರಾರು ಜನ ಕೆಲಸ ಮಾಡ್ತಾರೆ, ಟೆಕ್ನಿಷಿಯನ್ನು ಆಯಿತಾ, ಲೈಟ್ ಬಾಯ್ ಆಯಿತಾ, production department, food department, costume department ಆಯಿತಾ. ನಾಲ್ಕು ದಿನ ಕಷ್ಟಪಟ್ಟು ಶೂಟಿಂಗ್ ಮಾಡಿ ಒಂದು ಪ್ರೋಮೋ ಹಾಕ್ತಾರೆ ಅಂತಂದರೆ ಯೋಚನೆ ಮಾಡಿ ಅಲ್ವಾ? ಭವ್ಯ ಗೌಡನ ಪಾತ್ರಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಯೋಚನೆ ಮಾಡಿ, ಥಿಂಕ್ ಮಾಡಿ. ಈಗ ಎಲ್ಲರ ತಲೆಯಲ್ಲೂ ಹುಳ ಅಡ್ಡಾಡ್ತಾ ಇದೆ. ಯಾರ್ಯಾರು ಆಯಿತಾ ಭವ್ಯ ಗೌಡ ಹೀರೋಯಿನ್ ಅಲ್ಲ ಅಂತೇಳಿ ಸ್ವಲ್ಪ ಆಯಿತಾ ನಿಟ್ಟುಸಿರು ಬಿಡ್ತಾ ಇದ್ರು. ಯಾವಾಗ ಇಷ್ಟು ಒಂದು ಬ್ಯೂಟಿಫುಲ್ ಪ್ರೋಮೋ ಬರೋಣ ಎಲ್ಲರಿಗೂ ತಲೆ ಕೆಳಗಾಗ್ತಾ ಇದೆ, ಓಕೆ ಸಮಥಿಂಗ್ ಇದೆ ಅಂತ. ನನ್ನನ್ನು ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾರೆ, ಮೇಡಮ್ ಪ್ಲೀಸ್ ಹೇಳಿ ಮೇಡಮ್, ಪ್ಲೀಸ್ ಹೇಳಿ ಮೇಡಮ್ ಅಂತ. ನನಗೆ ಇರುವ ನ್ಯೂಸ್ ಪ್ರಕಾರವಾಗಿ ಏನು ಹಿಂದಿಲಿ ಇತ್ತಲ್ಲಪ್ಪ ರಾಜ್ ಕಾ ಬೇಟಾ ಸೀರಿಯಲ್, ಅದ್ರ ರಿಮೇಕ್ ರಿಮೇಕ್ ಅಂತ ನೀವೆಲ್ಲರೂ ಹೇಳ್ತಾ ಇದ್ದೀರಾ. ನಾನು ನಿಮಗೊಂದು ವಿಷಯನ ಬ್ಲಾಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಅದೊಂದು ನೇಮ್ ಅಷ್ಟೇ ಆಯ್ತಾ. ರಾಜ್ ಕಾ ಬೇಟಾ ಸೀರಿಯಲ್ನ ಒಂದು ಎಳೆ ಒಂದು ಎಳೆ ತಗೊಂಡಿದ್ದಾರೆ, ಒಂದೇ ಒಂದು ಎಳೆ, ಒಂದು ಲೈನು. ಬಟ್ ಇಲ್ಲಿ ಆಯ್ತಾ ತುಂಬಾನೇ ಡಿಫ್ರೆಂಟ್ ಆಗಿದೆ ಕತೆ. ಅದಲ್ಲದೆ ಅಲ್ಲಿ ನೋಡಿದ್ದಕ್ಕೂ ಇಲ್ಲಿ ನೋಡೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಆಯ್ತಾ ಸ್ವಲ್ಪ ಲವ್ವಿಗೆ ತುಂಬಾನೇ ಒತ್ತು ಕೊಟ್ಟಿದ್ದಾರೆ. ಅಂದ್ರೆ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಏನು ಈ ಲವ್ ಏನಿದೆಯಲ್ವ, ಈ ಲವ್ ಸ್ಟೋರಿ, ಈ ಒಂದು ಈ ಪ್ರೇಮ ಕಾವ್ಯ ಏನಿದೆಯಲ್ಲ, ಇದು ಸ್ವಲ್ಪ ಟ್ರಾವೆಲ್ ಆಗುತ್ತೆ. ತುಂಬಾ ದಿನ ತುಂಬಾ ದಿನ ಟ್ರಾವೆಲ್ ಆಗುತ್ತೆ ಇದು. ಇದು ಯಾವಾಗ ಇದು ತುಂಬಾ ದಿನ ಟ್ರಾವೆಲ್ ಆದಾಗ ಯಾವಾಗ ಪ್ರೇಕ್ಷಕರ ಒಲವು ಏನಾದರೂ ಈ ಒಂದು ಜೋಡಿ ಕಡೆ ವಾಲ್ತು ಅಂತಾನೆ ಇಟ್ಕೊಳ್ಳಿ. ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಜೋಡಿ ಆಯ್ತಾ, ಅವರ ಕೆಮಿಸ್ಟ್ರಿ, ಅವರ ಒಂದು ಆಕ್ಟಿಂಗ್ ಕಡೆ ವಾಲ್ತು ಅಂತಾನೆ ಇಟ್ಕೊಳ್ಳಿ. ಪ್ರೇಕ್ಷಕರ ಗಮನ ಸೂಪರ್ ಆಗಿದೆಯಪ್ಪ ಅಂತೇಳಿ ಅದೇ ಜನ ಇಷ್ಟಪಡ್ತಾರೆ ಅಂತ ಇಟ್ಕೊಳ್ಳಿ ಭವ್ಯ ಗೌಡ ಅವ್ರನ್ನು ಕಿರಣ್ ರಾಜ್ ಅವ್ರನ್ನು. ಆಗ ಸೀರಿಯಲ್ ಕತೆನೇ ಟರ್ನ್ ತಗೊಳುತ್ತೆ. ಆವಾಗ ನಿಮಗೆ ಅನ್ಸುತ್ತೆ, ನಿಮಗೆ ಇಲ್ಲ ಹಿಂದಿಲ್ ಬಂದಂತಹ ರಾಜ್ ಕಾ ಬೇಟಾ ಬೇರೆ, ಕನ್ನಡದಲ್ಲಿ ಬಂದಂತಹ ಕರ್ಣ ಸೀರಿಯಲ್ ಬೇರೆ ಅಂತ ನಿಮಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಯಾಕೆಂತಂದ್ರೆ ನಿರ್ದೇಶಕರು ಯಾರಿದ್ದಾರೆ ಅವರು ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ನ ತುಂಬಾನೇ ಆಯ್ತಾ ಬುದ್ಧಿ ಉಪಯೋಗಿಸಿ ಆಯ್ತಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಇಷ್ಟೊಂದೆಲ್ಲ ರಿಚ್ ಆಗಿ ಒಂದು ಸೀರಿಯಲ್ನ ಹತ್ತು ಮಿಲಿಯನ್ ಹನ್ನೊಂದು ಮಿಲಿಯನ್ ಒಂದು ಪ್ರೋಮೋ ಆಗುತ್ತೆ ಅಂದರೆ ಯೋಚನೆ ಮಾಡಿ ಸ್ನೇಹಿತರೆ, ಈ ಸೀರಿಯಲ್ನ ಮಾಡುವಂತಹ ನಿರ್ದೇಶಕರ ತಲೆಯಲ್ಲಿ ಏನೆಲ್ಲ ಇರ್ಬೋದು ಅಂತ. ಈಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಲವ್ ಏನಿದೆ ಅಲ್ವಾ, ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಲವ್ ಸ್ಟೋರಿ ಏನಿದೆ, ಇದು ಸ್ವಲ್ಪ ದಿನ ಟ್ರಾವೆಲ್ ಆಗುತ್ತೆ. ಇದು ಎಲ್ಲಾದ್ರೂ ಪ್ರೇಕ್ಷಕರಿಗೆ ಇಷ್ಟ ಆಯ್ತು ಅಂತಾನೆ ಇಟ್ಕೊಳ್ಳಿ, ಆಗ ಸ್ಟೋರಿ ಇನ್ನೊಂಥರ ಟರ್ನ್ ಆಗುತ್ತೆ. ಇಲ್ಲಿ ನಮ್ರತಾ ಗೌಡ ಅವ್ರು ಏನಿದ್ದಾರೆ, ನಮ್ರತಾ ಗೌಡ ಅವರು ಓಕೆ ಕಿರಣ್ ರಾಜ್ ಅವ್ರಿಗೆ ವೈಫ್ ಆಗಿ ಮಾಡ್ತಾರೆ. ಭವ್ಯ ಗೌಡ ಮತ್ತು ನಮ್ರತಾ ಗೌಡ ಸಿಸ್ಟರ್ಸು, ಅದೆಲ್ಲವೂ ಗೊತ್ತಿರೋ ವಿಷಯನೇ. ಆದ್ರೆ ಇಲ್ಲಿ ಯಾರ ಒಂದು ಜೋಡಿ ಇಷ್ಟ ಆಗುತ್ತೆ ಪ್ರೇಕ್ಷಕರಿಗೆ ಅನ್ನೋದು ತುಂಬಾನೇ ಮುಖ್ಯ, ಸರಿಯಾ? ಇವತ್ತು ನಿಮಗೆ ಭವ್ಯ ಗೌಡ ಇಷ್ಟ ಆಗದೆ ಇರ್ಬೋದು, ಆದ್ರೆ ಈ ಕರ್ಣ ಕತೆಗೆ ಭವ್ಯ ಗೌಡ ತುಂಬಾನೇ ಮುಖ್ಯ. ಇದು ಒಂದೇ ಒಂದು ಪ್ರೋಮೋ ಹೇಳ್ತಾ ಇದೆ, ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರು ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ಗೆ ಜೀವ ತುಂಬ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಇದೊಂಥರ ಈ ಟ್ರ್ಯಾಂಗಲ್ ಲವ್ ಸ್ಟೋರಿ, ಸರಿನಾ? ಇಲ್ಲಿ ನಿಜವಾಗ್ಲೂ ಕೂಡ ಲವ್ ಸ್ಟೋರಿ ನಡೆಯೋದು ಯಾರ ಬ ಯಾರ ಯಾರ ಮಧ್ಯಪ್ಪ ಅಂತ ನೋಡೋದಾದ್ರೆ ಕಿರಣ್ ರಾಜ್ ಮತ್ತು ಭವ್ಯ ಗೌಡರ ಮಧ್ಯೆ ಲವ್ ಸ್ಟೋರಿ ನಡೆಯೋದು.
ಇದು ಒಂದು ಪ್ರೇಮ ಕಾವ್ಯ, ಒಂದು ಲವ್ ಸ್ಟೋರಿ. ಇದು ನಿಜವಾಗ್ಲೂ ಕೂಡ ಈ ಲವ್ ಸ್ಟೋರಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾವಾಗ ನಮ್ರತಾ ಗೌಡ ಅವರು ಎಂಟ್ರಿ ಆಗ್ತಾರೆ ಕಿರಣ್ ರಾಜ್ ಅವ್ರ ಲೈಫಲ್ಲಿ, ಆವಾಗಲೂ ಕೂಡ ಭವ್ಯ ಗೌಡ ಆಯ್ತಾ ಕಿರಣ್ ರಾಜ್ ಅವ್ರ ಲೈಫಲ್ಲಿ ಇರ್ತಾರೆ. ಯಾಕೆ ಅಂತಂದ್ರೆ ನಮ್ರತಾ ಗೌಡ ಭವ್ಯ ಗೌಡ ಇಬ್ರು ಅಕ್ಕ ತಂಗಿಯವರಾಗಿರೋದ್ರಿಂದ ಒಂದೇ ಮನೇಲಿ ಇರ್ತಾರೆ. ಭವ್ಯ ಗೌಡ ಆಗ್ಲೂ ಕೂಡ ಕಿರಣ್ ರಾಜ್ ಅವ್ರನ್ನ ಲವ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಯಾಕೆಂದ್ರೆ ಒಂದೇ ಹಾಸ್ಪಿಟಲ್ ವರ್ಕ್ ಮಾಡೋದ್ರಿಂದ, ಒಂದೇ ಹಾಸ್ಪಿಟಲ್ ಇರೋದ್ರಿಂದ ನಿಮಗೆ ಹೆಚ್ಚಿಗೆ ಆಯ್ತಾ ಲವ್ ಸೀನ್ಗಳನ್ನ ನೋಡೋಕೆ ಸಿಗೋದೇ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವ್ರದ್ದು. ಹಾಗಾಗಿ ಆಯ್ತಾ ಈ ಒಂದು ಪ್ರೋಮೋ ಏನಿದೆ ಅಂದ್ರೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಏನಿದೆ ಇದು ನಿಜವಾಗ್ಲೂ ಒಂದು ಹಿಂಟ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇದನ್ನ ಎಷ್ಟು ಜನ ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಒಂದು ಹಿಂಟಂತೂ ಕೊಟ್ಟಿದೆ ಆಯ್ತಾ. ಅಂದ್ರೆ ಒಂದು ಸೂಪರ್ ಹಿಂಟು. ಅಂದ್ರೆ ಆ ಕತೆಗೂ ಈ ಕತೆಗೂ ಟೋಟಲ್ ಚೇಂಜ್ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಕಥೆಯಲ್ಲಿ ಅಂದ್ರೆ ರಾಜ್ಕಪೇಟ ಕತೆ ಏನಿದೆ ಅದರಲ್ಲಿ ಬರುವಂತಹ ಏನು ಅಕ್ಕ ತಂಗಿ ಪಾತ್ರ ಇದೆ, ಅದರಲ್ಲಿ ತಂಗಿಗೆ ಅಷ್ಟೇನು ಇಂಪಾರ್ಟೆನ್ಸ್ ಇರಲಿಲ್ಲ ಆಯ್ತಾ. ಓಕೆ, ಲವ್ ಮಾಡೋರು ಒಂದ್ ಸೈಡ್ ಲವ್ ಆಗೋದು, ಬಟ್ ಅಷ್ಟೇನು ಆಯ್ತಾ ಇಂಟ್ರೆಸ್ಟಿಂಗ್ ಆಗಿ ಏನಿರಲಿಲ್ಲ. ಬಟ್ ಕರ್ಣ ಸೀರಿಯಲ್ಲಿ ಕನ್ನಡಕ್ಕೆ ಬ ಕನ್ನಡ ಕರ್ಣ ಸೀರಿಯಲ್ಗೆ ಬಂದ್ರೆ ಟೋಟಲ್ ಡಿಫ್ರೆಂಟ್ ಆಗಿದೆ. ಇಲ್ಲಿ ಭವ್ಯ ಗೌಡ ಕಿರಣ್ ರಾಜ್ ಅವ್ರಿಗೇನೆ ತುಂಬಾ ಇಂಪಾರ್ಟೆಂಟ್ ಇದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದ್ರೆ ಯೋಚನೆ ಮಾಡಿ, ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ನಾಲ್ಕೈದು ದಿನ ಶೂಟಿಂಗ್ ಮಾಡಿ ಭವ್ಯ ಗೌಡ ಅವರಿಗೋಸ್ಕರ ಒಂದು ಪ್ರೋಮೋನ ರೆಡಿ ಮಾಡುತ್ತೆ ಕರ್ಣ ಸೀರಿಯಲ್ನ ತಂಡ ಅಂದ್ರೆ ಇದರಲ್ಲೇ ನೀವು ತಿಳ್ಕೋಬಹುದು ಭವ್ಯ ಗೌಡ ಅವರ ಪಾತ್ರ ಎಷ್ಟು ಮುಖ್ಯ ಕರ್ಣ ಸೀರಿಯಲ್ಗೆ. ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಈ ಲವ್ ಸ್ಟೋರಿ ಏನಿದೆ ಇದು ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ಗೆ ನೆಕ್ಸ್ಟ್ ಲೆವೆಲ್ನ ಟಿ ಆರ್ ಪಿ ತಂದು ಕೊಡುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಸ್ನೇಹಿತರೆ, ನಾನು ನಿಮ್ಗೆ ಇನ್ನೂ ಹೇಳಕ್ ಇಷ್ಟಪಡ್ತಿರೋದು ಏನ್ ಗೊತ್ತಾ, ಯಾವುದೇ ಆಗಲಿ ಅದೇ ನೀವು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಾನೆ ಒಂದು ವಸ್ತುನ ಇಷ್ಟಪಡ್ತೀರಲ್ಲ, ಅದೇ ರೀತಿ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಜೋಡಿ ಏನಿದೆ ಇಷ್ಟ ಆಗ್ತಿಲ್ಲ ಇಷ್ಟ ಆಗ್ತಿಲ್ಲ ಅಂತಾನೆ ನೀವು ಇಷ್ಟಪಡಕ್ ಸ್ಟಾರ್ಟ್ ಮಾಡ್ತೀರಾ. ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನೀವು ಆಯ್ತಾ ಅಡಿಕ್ಟ್ ಆಗಿ ಹೋಗ್ತೀರಾ ಅಂತೀನಿ, ಅಡಿಕ್ಟ್ ಆಗಿ ಹೋಗ್ತೀರಾ ಅನ್ನೋದೇ ಗೊತ್ತಾಗ್ತಾ ಇದೆ. ಯಾಕೆ ಅಂದ್ರೆ ಯೂಟ್ಯೂಬಲ್ಲಿ ನಾನು ಇವತ್ತು ಸರ್ಚ್ ಮಾಡಿದ ಪ್ರಕಾರವಾಗಿ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಅಂದ್ರೆ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಏನು ಜೋಡಿ ಏನಿದೆ ಫುಲ್ ಟ್ರೆಂಡಿಂಗ್ ಅಲ್ಲಿ ಯೂಟ್ಯೂಬಲ್ಲಿ. ಫುಲ್ಲು ತುಂಬಾ ವಿಡಿಯೋಗಳು ಬರ್ತಾ ಇದೆ, ತುಂಬಾ ವಿಡಿಯೋಗಳು, ಶಾರ್ಟ್ಸು, ರೀಲ್ಸು ಎಲ್ಲ ಬರ್ತಾ ಇದೆ. ಇಷ್ಟೊಂದು ಟ್ರೆಂಡಿಂಗ್ ಆಗಕ್ಕೆ ಕಾರಣ ಏನು ಹೇಳಿ, ಭವ್ಯ ಗೌಡಗೂ ಕೂಡ ಫ್ಯಾನ್ಸ್ ಇದ್ದಾರೆ, ಭವ್ಯ ಗೌಡನ್ನು ಕೂಡ ಇಷ್ಟಪಡ್ತಾರೆ. ಅದಲ್ಲದೆ ಭವ್ಯ ಗೌಡ ಕೂಡ ಸಕ್ಸಸ್ಫುಲ್ ಹೀರೋಯಿನ್ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಕರ್ಣ ಸೀರಿಯಲ್ ಅಲ್ಲಿ ಭವ್ಯ ಗೌಡ ಅವ್ರದ್ದೇ ಆದ ಒಂದು ಛಾಪನ್ನ ಮೂಡಿಸ್ತಾರೆ. ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ ಭವ್ಯ ಗೌಡ ಅವರಿಗೆ ಒಂದು ಅಂತ ಹೇಳ್ದೆ ಹೇಳ್ತಾರಲ್ಲ, ಒಂದು ಮೈಲ್ಗಲ್ ಅಂತಾನೆ, ಒಂದು ಮೈಲುಗಲ್ ಅಂತಾನೆ ಹೇಳ್ಬೋದು, ಒಂದು ಎಂತ ಹೇಳ್ತಾರಲ್ಲ ನೆಕ್ಸ್ಟ್ ಲೆವೆಲ್ ಅನ್ನ ನೆಕ್ಸ್ಟ್ ಲೆವೆಲ್ಗೆ ಭವ್ಯ ಗೌಡವ್ರನ್ನ ಕರ್ಕೊಂಡು ಹೋಗುತ್ತೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಸ್ನೇಹಿತರೆ, ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಫುಲ್ ಟ್ರೆಂಡಿಂಗ್ ಅಲ್ಲಿದೆ. ಯಾರ್ಯಾರು ಆಯ್ತಾ ಹೀರೋಯಿನ್ ಯಾರು ಹೀರೋಯಿನ್ ಯಾರು ಅಂತ ತಲೆ ಕೆಡ್ಸ್ಕೊಂತಿರೋರಿಗೆ ನಾನು ಒಂದೇ ಹೇಳೋದು, ನಿಮಗೆ ಹೀರೋಯಿನ್ ಯಾರು ಅನ್ನೋದು ಮುಖ್ಯ ಅಲ್ಲ ಇಲ್ಲಿ, ಆಯ್ತಾ? ಅವ್ರು ಮಾಡುವಂತಹ ಪಾತ್ರ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ನಿಮ್ಮ ಮೇಲೆ ಅನ್ನೋದು ಮುಖ್ಯ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.